ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಜೀವನವನ್ನು ಬದಲಿಸುವ ಕೃಷ್ಣನ ಉಲ್ಲೇಖಗಳೆಂದು ನಾವಿಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಭಗವಾನ್ ಕೃಷ್ಣನು ದೊಡ್ಡ ದೇವತೆ. ಅವನ ಬಾಲ್ಯವು ಕಿಡಿಗೇಡಿಗಳಂತಹ ತುಂಬಿತ್ತು ಮತ್ತು ಅವನ ಪ್ರೌಢಾವಸ್ಥೆಯು ಬುದ್ಧಿವಂತಿಕೆಯಿಂದ ತುಂಬಿತ್ತು. ಅವರು ಮಹಾಭಾರತದ ಅತ್ಯಂತ ದೊಡ್ಡ ಮತ್ತು ಪ್ರಮುಖ ಭಾಗವೆಂದು ತಿಳಿದುಬಂದಿದೆ. ಇದಲ್ಲದೆ ಅರ್ಜುನನಿಗೆ ಸಂಪೂರ್ಣ ಭಗವದ್ಗೀತೆಯನ್ನು ಓದಿದವನು. ನೀವು ಜೀವನದಲ್ಲಿ ಮುನ್ನಡೆಯಬೇಕಾದ ಶ್ರೀಕೃಷ್ಣನ ಕೆಲವು ಸ್ಫೂರ್ತಿದಾಯಕ ಮತ್ತು ಸಾಂತ್ವನದ ಉಲ್ಲೇಖಗಳನ್ನು ತಿಳಿಯಬೇಕು. ಕೃಷ್ಣ ಅವರ ಕಿರು ಉಲ್ಲೇಖಗಳು. ನಾವು ಏನಾಗಿದ್ದೇವೆ ಎಂಬುದನ್ನು ನಾವು ನಡುಗು ನೋಡುತ್ತೇವೆ ಮತ್ತು ನಾವು ಏನನ್ನು ನೋಡುತ್ತೇವೆ. ಮನುಷ್ಯನು ಅವನ ನಂಬಿಕೆಯಿಂದ ಮಾಡಲ್ಪಟ್ಟಿದ್ದಾನೆ, ಅವನು ನಂಬಿದಂತೆ ಅವನು ಕೂಡ. ಮನಸ್ಸು ಅದನ್ನು ನಿಯಂತ್ರಿಸದವರಿಗೆ ಶತ್ರುವಿನಂತೆ ವರ್ತಿಸುತ್ತದೆ. ಯಾವುದೇ ಲಗತ್ತುಗಳಿಲ್ಲದವನು ನಿಜವಾಗಿಯೂ ಇತರರನ್ನು ಪ್ರೀತಿಸಬಹುದು, ಏಕೆಂದರೆ ಅವನ ಜೀವನವು ಶುದ್ಧ ಮತ್ತು ದೈವಿಕವಾಗಿದೆ. ಜೀವನದ ಕುರಿತು ಕೃಷ್ಣ ಅವರ ಉಲ್ಲೇಖಗಳು. ಆತ್ಮವನ್ನು ಯಾವುದೇ ಆಯುಧದಿಂದ ಎಂದಿಗೂ ತುಂಡು ಮಾಡಲಾಗುವುದಿಲ್ಲ, ಬೆಂಕಿಯಿಂದ ಸುಡಲಾಗುವುದಿಲ್ಲ, ನೀರಿನಿಂದ ತೇವಗೊಳಿಸುವುದಿಲ್ಲ ಅಥವಾ ಗಾಳಿಯಿಂದ ಒಣಗುವುದಿಲ್ಲ. ಶೀತ ಅಥವಾ ಶಾಖ, ಸಂತೋಷ ಅಥವಾ ನೋವನ್ನು ಅನುಭವಿಸಿ. ಈ ಅನುಭವಗಳು ಕ್ಷಣಿಕ, ಅವರು ಬಂದು ಹೋಗುತ್ತಾರೆ, ಅವುಗಳನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳಿ. ನಿಮಗೆ ಬೇಕಾಗುವುದನ್ನು ನೀವು ಹೋರಾಡಿದರೆ ನೀವು ಕಳೆದುಕೊಂಡಕ್ಕಾಗಿ ಅಳಬೇಡಿ. ಸಂತೋಷವು ಬಾಹ್ಯ ಪ್ರಪಂಚದೊಂದಿಗೆ ಯಾವುದೇ ಸಂಬಂಧವಿಲ್ಲದೆ ಮನಸ್ಸಿನ ಸ್ಥಿತಿಯಾಗಿದೆ. ಕೃಷ್ಣ ಅವರಿಂದ ಸ್ಫೂರ್ತಿದಾಯಕ ಉಲ್ಲೇಖಗಳು. ನಿಮ್ಮ ಕಡ್ಡಾಯ ಕರ್ತವ್ಯವನ್ನು ನಿರ್ವಹಿಸಿ, ಏಕೆಂದರೆ ಕ್ರಿಯೆಯು ನಿಷ್ಠೆಗಿಂತ ಉತ್ತಮವಾಗುತ್ತದೆ. ಕ್ರಿಯೆಯ ಫಲಗಳ ಬಯಕೆಯಿಂದ ಮಾತ್ರ ಪ್ರೇರೇಪಿಸಲ್ಪಡುವವರು ಶೋಚನೀಯರು, ಏಕೆಂದರೆ ಅವರು ಏನು ಮಾಡುತ್ತಾರೆ ಎಂಬುದರ ಫಲಿತಾಂಶಗಳ ಬಗ್ಗೆ ಅವರು ನಿರಂತರವಾಗಿ ಚಿಂತಿಸುತ್ತಾರೆ. ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಮನಸ್ಸಿನ ಪ್ರಯತ್ನಗಳ ಮೂಲಕ ಮೇಲೇರಬಹುದು, ಅವನು ತನ್ನ ಸ್ವಂತ ಮನಸ್ಸಿನಿಂದ ತನ್ನನ್ನು ತಾನು ಕೀಳಿಸಿಕೊಳ್ಳಬಹುದು, ಏಕೆಂದರೆ ಮನಸ್ಸು ಆತ್ಮದ ಮಿತ್ರ ಮತ್ತು ಶತ್ರು. ಅವನನ್ನು ಏನನ್ನೂ ಹುಡುಕಲು, ಏನನ್ನೂ ನಿರೀಕ್ಷಿಸದ ಮತ್ತು ಆದ್ದರಿಂದ ಎಂದಿಗೂ ವಿಫಲವಾಗದ ಬುದ್ಧಿವಂತ ವ್ಯಕ್ತಿ. ಕೃಷ್ಣನ ಭಗವದ್ಗೀತೆಯಿಂದ ಉಲ್ಲೇಖಗಳು. ಮನುಷ್ಯನು ಅವನ ನಂಬಿಕೆಯಿಂದ ಮಾಡಲ್ಪಟ್ಟಿದ್ದಾನೆ, ಅವನು ನಂಬುವಂತೆ ಅವನು ಹಾಗೆಯೇ ಇದ್ದಾನೆ. ಯಾವುದಾದರೂ ಸಂಭವಿಸಿದರೆ ಒಳ್ಳೆಯದಕ್ಕಾಗಿ ಸಂಭವಿಸಿದೆ. ಏನಾಗುತ್ತದೆಯೋ ಅದು ಒಳ್ಳೆಯದಕ್ಕಾಗಿಯೇ ನಡೆಯುತ್ತದೆ. ಏನಾಗುತ್ತದೆಯೋ ಅದು ಒಳ್ಳೆಯದಕ್ಕಾಗಿಯೇ ಸಂಭವಿಸುತ್ತದೆ.
ಬದಲಾವಣೆ ಬ್ರಹ್ಮಾಂಡದ ನಿಯಮ. ನೀವು ಕ್ಷಣ ಮಾತ್ರದಲ್ಲಿ ಮಿಲಿಯನೇರ್ ಆಗಬಹುದು ಅಥವಾ ಬಡವರಾಗಬಹುದು. ಪ್ರೀತಿಯು ಪ್ರಣಯ ಸಂಬಂಧಗಳಿಗೆ ಸೀಮಿತವಾಗಿಲ್ಲ. ಇದು ಎಲ್ಲ ಜೀವಿಗಳಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚದ ಮೇಲಿನ ಪ್ರೀತಿಯನ್ನು ಒಳಗೊಳ್ಳುತ್ತದೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.